ಅಣ್ಣ ಅಣ್ಣ ಒಂದ್ ನಿಮಿಷ ಕೇಳಿಸ್ಕೊ. ನನಗೆ ನೀನ್ ಬಾಸು ನೋಡು, ಮುಖ ತೋರ್ಸಕ್ಕೆ ಅವ್ನಿಗೆ ಹೋಗ್ತಿ ಇಲ್ಲ ಅವ. ನನಗೆ ಅವನೇ ಬಾಸು, ಅವ್ರ ಅಪ್ಪ ಅವನಿಗೆ ಬಾಸ್ ಆಗ್ಬೇಕು. ಯಾವನೋ ಪೆದ್ದ ಬಂದ್ಬಿಟ್ಟವನೆ, ಕುಡಿದು ಬಿಟ್ಟವನೆ, ಕ್ವಾರ್ಟರ್ ಹಾಕ್ಬಿಟ್ಟವನೆ, ಮರ್ತ್ಬಿಡಿ. ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳ್ದು, ನೀವೆಲ್ರು ಕನ್ನಡಿಗರು, ನನಗೆ ನೀವೆಲ್ರು ಬಾಸ್, ನೀನು ನನಗೆ ಬಾಸ್ ಕಣ. ನೀನ್ ನೋಡಿದ್ರೆ ನನ್ ನಟ, ನಿನಗೆ ನಿಮ್ಮ ಅಪ್ಪ ಅವ್ವ ಬಾಸ್ ಆಗ್ಬೇಕು. ಇಲ್ಲಿ ಯಾವ ಮಗನಿಗೆ ನಿಮ್ಮ ಅಪ್ಪ ಅವ್ವ ಬಾಸ್ ಅಲ್ಲ, ಬನ್ನಿ ಮುಂದೆ. ನಿಮ್ಮ ಅಪ್ಪ ಅವ್ವ ನಿಮಗ್ ಬಾಸ್ ಅಲ್ಲ ಅನ್ನೋ ಮಗ ಮುಂದೆ ಬನ್ನಿ. ಯಾರಿದ್ದೀರಾ? ಎಲ್ಲಾರ್ದು ಅದೇ ಪ್ರೀತಿ ಹಂಗೆ ಇರ್ಬೇಕು, ಎಲ್ಲರಿಗೂ ಅಷ್ಟೇ. ನಮಗೆ ನೀವು ಬಾಸ್ ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್. ನೀವೆಲ್ಲ ಕನ್ನಡಿಗರಾಗಿದ್ರೆ ನೀವೆಲ್ಲ ನಂಗ್ ಬಾಸ್. ಇಲ್ಲಿ ಯಾರು ಕನ್ನಡಿಗರೆಲ್ಲ ಬೆರ್ಕೆಗಳಿದಾರೋ ಅವ್ರು ಯಾರು ನನಗ್ ಬಾಸ್ ಅಲ್ಲ. ಯಾರಿದ್ದೀರಾ? ಯಾರಿದ್ದೀರಾ? ಬೆರ್ಕೆಗಳು ಯಾರಿದ್ದೀರಾ ಇಲ್ಲಿ? ಯಾರು ಇಲ್ಲ ತಾನೆ? ನೀವೆಲ್ಲ ಕನ್ನಡಿಗರು ತಾನೆ? ನೀವೆಲ್ಲರೂ ನನಗ್ ಬಾಸ್. ನಿಮ್ಮಿಂದ ನಿಮಗೆ ಮಾತ್ರ ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಾಸ್ ಆಗ್ಬೇಕು, ಯಾರು ಅನ್ಬೇಡಿ. ಕಲಾವಿದ್ರು ಬಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೂರಕ್ಕಲ್ಲ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ. ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ಅನ್ನಿ, ಪ್ರಥಮ್ನ ದೇವ್ರು ಮಾಡ್ಬೇಡಿ. ಪ್ರಥಮ್ ಬರ್ತಿದಂಗೆ ತಲೆಗೆ ತುಂಬಿಸ್ಕೋಬೇಡಿ. ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ. ನೀವು ನೋಡಿದ್ರೆ ಕಂಡ್ರೆ ನಮ್ಗೆ ಮರ್ಯಾದೆ ಸಿಗೋದು. ನಿಮ್ಮಿಂದ ಅನ್ನ ತಿಂತೀವಿ. ಯಾವ ಮಗನ ಸ್ಟಾರು ದೇವ್ರು ಮಾಡ್ಬೇಡಿ. ಪ್ರಥಮ್ ಸೊನ್ನೆ, ನಾವೆಲ್ಲ ಸೊನ್ನೆ, ಕಲಾವಿದ್ರು ಸೊನ್ನೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಬಂದಿರೋದು ಅಷ್ಟೇ. ನೀವು ನೀವು ಬಾಸ್ ಆಗ್ರಯ್ಯ, ನೀವು ನೀವು ಬಾಸ್ ಆಗೋದು ಯಾವಾಗ್ರಯ್ಯ? ಏಳು ಕೋಟಿ ಮೂವತ್ತೈದು ಲಕ್ಷ ಜನ ಇದ್ದೀರಾ, ನೀವೆಲ್ರೂ ನಮಗ್ ಬಾಸು. ನೀವೆಲ್ಲ ನೋಡಿದ್ರೆ ಕಂಡ್ರೆ ನಾನ್ ಬಾಸ್, ನೀವ್ ಹೋಗಿ ಇನ್ಯಾರೋ ಬಾಸ್ ಅಂದ್ರೆ ಎಲ್ಲಿಗ್ ಬಂತು ನಿಮ್ ಸಂಸ್ಕಾರ? ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಇನ್ಯಾರು ಬಾಸ್ ಅನ್ಬೇಡಿ. ಯಾವನೇ ಬಂದ್ರು ಪ್ರಥಮ್ ಬಂದ್ರು ಅಷ್ಟೇ, ನಾನು ಸೊನ್ನೆ. ಅಣ್ಣ ಅಣ್ಣ ಒಂದ್ ನಿಮಿಷ ಕೇಳಿಸ್ಕೊ. ನನಗೆ ನೀನ್ ಬಾಸು ನೋಡು, ಮುಖ ತೋರ್ಸಕ್ಕೆ ಅವ್ನಿಗೆ ಹೋಗ್ತಿ ಇಲ್ಲ ಅವ. ನನಗೆ ಅವನೇ ಬಾಸು, ಅವ್ರ ಅಪ್ಪ ಅವ ಅವನಿಗೆ ಬಾಸ್ ಆಗ್ಬೇಕು. ಯಾವನೋ ಪೆದ್ದ ಬಂದ್ಬಿಟ್ಟವನೆ, ಕುಡಿದು ಬಿಟ್ಟವನೆ, ಕ್ವಾರ್ಟರ್ ಹಾಕ್ಬಿಟ್ಟವನೆ, ಮರ್ತ್ಬಿಡಿ. ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳ್ದು, ನೀವೆಲ್ರು ಕನ್ನಡಿಗರು, ನನಗೆ ನೀವೆಲ್ರು ಬಾಸ್, ನೀನು ನನಗೆ ಬಾಸ್ ಕಣ. ನೀನ್ ನೋಡಿದ್ರೆ ನನ್ ನಟ, ನಿನಗೆ ನಿಮ್ಮ ಅಪ್ಪ ಅವ್ವ ಬಾಸ್ ಆಗ್ಬೇಕು. ಇಲ್ಲಿ ಯಾವ ಮಗನಿಗೆ ನಿಮ್ಮ ಅಪ್ಪ ಅವ್ವ ಬಾಸ್ ಅಲ್ಲ, ಬನ್ನಿ ಮುಂದೆ. ನಿಮ್ಮ ಅಪ್ಪ ಅವ್ವ ನಿಮಗ್ ಬಾಸ್ ಅಲ್ಲ ಅನ್ನೋ ಮಗ ಮುಂದೆ ಬನ್ನಿ. ಯಾರಿದ್ದೀರಾ? ಎಲ್ಲಾರ್ದು ಅದೇ ಪ್ರೀತಿ ಹಂಗೆ ಇರ್ಬೇಕು, ಎಲ್ಲರಿಗೂ ಅಷ್ಟೇ. ನಮಗೆ ನೀವು ಬಾಸ್ ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್. ನೀವೆಲ್ಲ ಕನ್ನಡಿಗರಾಗಿದ್ರೆ ನೀವೆಲ್ಲ ನಂಗ್ ಬಾಸ್. ಇಲ್ಲಿ ಯಾರು ಕನ್ನಡಿಗರೆಲ್ಲ ಬೆರ್ಕೆಗಳಿದಾರೋ ಅವ್ರು ಯಾರು ನನಗ್ ಬಾಸ್ ಅಲ್ಲ. ಯಾರಿದ್ದೀರಾ?
ಯಾರಿದ್ದೀರಾ ಬೆರ್ಕೆಗಳು? ಯಾರಿದ್ದೀರಾ ಇಲ್ಲಿ? ಯಾರು ಇಲ್ಲ ತಾನೆ? ನೀವೆಲ್ಲ ಕನ್ನಡಿಗರು ತಾನೆ? ನೀವೆಲ್ಲರೂ ನನಗ್ ಬಾಸ್. ನಿಮ್ಮಿಂದ ನಿಮಗೆ ಮಾತ್ರ, ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಾಸ್ ಆಗ್ಬೇಕು, ಯಾರು ಅನ್ಬೇಡಿ. ಕಲಾವಿದ್ರು ಬಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೂರಕ್ಕಲ್ಲ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ. ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ಅನ್ನಿ. ಪ್ರಥಮ್ನ ದೇವ್ರು ಮಾಡ್ಬೇಡಿ. ಪ್ರಥಮ್ ಬರ್ತಿದಂಗೆ ತಲೆಗೆ ತುಂಬಿಸ್ಕೋಬೇಡಿ. ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ. ನೀವು ನೋಡಿದ್ರೆ ಕಂಡ್ರೆ ನಮ್ಗೆ ಮರ್ಯಾದೆ ಸಿಗೋದು. ನಿಮ್ಮಿಂದ ಅನ್ನ ತಿಂತೀವಿ. ಯಾವ ಮಗನ ಸ್ಟಾರು ದೇವ್ರು ಮಾಡ್ಬೇಡಿ. ಪ್ರಥಮ್ ಸೊನ್ನೆ, ನಾವೆಲ್ಲ ಸೊನ್ನೆ, ಕಲಾವಿದ್ರು ಸೊನ್ನೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಬಂದಿರೋದು ಅಷ್ಟೇ. ನೀವು ನೀವು ಬಾಸ್ ಆಗ್ರಯ್ಯ, ನೀವು ನೀವು ಬಾಸ್ ಆಗೋದು ಯಾವಾಗ್ರಯ್ಯ? ಏಳು ಕೋಟಿ ಮೂವತ್ತೈದು ಲಕ್ಷ ಜನ ಇದ್ದೀರಾ, ನೀವೆಲ್ಲರೂ ನಮಗ್ ಬಾಸು. ನೀವೆಲ್ಲ ನೋಡಿದ್ರೆ ಕಂಡ್ರೆ ನಾನ್ ಬಾಸ್, ನೀವು ಹೋಗಿ ಇನ್ಯಾರೋ ಬಾಸ್ ಅಂದ್ರೆ ಎಲ್ಲಿಗ್ ಬಂತು ನಿಮ್ ಸಂಸ್ಕಾರ? ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಇನ್ಯಾರು ಬಾಸ್ ಅನ್ಬೇಡಿ. ಯಾವನೇ ಬಂದ್ರು, ಪ್ರಥಮ್ ಬಂದ್ರು ಅಷ್ಟೇ, ನಾನು ಸೊನ್ನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.